ಆತ್ಮೀಯ ನುಂಕೆ ಭೈರವ ಸಿದ್ದೇಶ್ವರ ಸ್ವಾಮಿಯ ಸಮಸ್ತ ಭಕ್ತಾದಿಗಳಿಗೂ ಹಾಗೂ ಚಾನಲ್ ವೀಕ್ಷಿಸುವ ಚಂದಾದಾರರೇ, ನಿಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಹಾಗೂ ಮುಂಬರುವ ಎಪಿಸೋಡ್ಗಳನ್ನು ತಪ್ಪದೇ ನೋಡುತ್ತೀರೆಂದು ನಮ್ಮ ನಂಬಿಕೆ. ನಿಮ್ಮ ವೀಕ್ಷಣೆಯೇ ನಮ್ಮ ದೈವದ ಬಲವಾಗಿರುತ್ತದೆ ಎಂದು ನಂಬಿರುತ್ತೇವೆ. ಇದನ್ನು ಮುಂದೆ ಧಾರಾವಾಹಿ ಮೂಲಕ ಪ್ರಸಾರ ಮಾಡಲು ಭೈರವ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ಪ್ರಿಯ ಚಂದಾದಾರರೇ, ಇಂದಿನ ಎಪಿಸೋಡ್ನಲ್ಲಿ ಹೇಳಿರುವಂತೆ ಭೋಜನ ಮುಗಿಸಿ ಬಂದ ರಾಜ ಬಲ್ಲಾಳನಿಗೆ ವೀಳ್ಯವನ್ನು ಕೊಡಲು ತಡವಾಗಿದ್ದಕ್ಕೆ ಡಿಂಡಿ ಕೆಂಚಯ್ಯನನ್ನು ಶಿರಚ್ಛೇದನ ಮಾಡಲು ಆದೇಶ ಕೊಟ್ಟ ನಂತರ ಅವನ ಹೆಂಡತಿಯು ಚಿಂತಾಕ್ರಾಂತಗಳಾಗಿ ಕುಗ್ಗಿ ಹೋಗಿ ಗರಡಿ ಸಾಧಕರಾದ ಅವರ ಮಕ್ಕಳ ಬಳಿ ಗರಡಿ ಮನೆಯಿಂದ ಬಂದ ತಕ್ಷಣ ನಡೆದ ವಿಚಾರವನ್ನು ದುಃಖದಿಂದ ಹೇಳಿಕೊಳ್ಳುತ್ತಾಳೆ. ಆಗ ಮಕ್ಕಳು ಶಪಥಗೈದು, ನಮ್ಮ ತಂದೆಯನ್ನು ಬಿಡಿಸಿಕೊಳ್ಳದೆ ನಾವು ಹಿಂತಿರುಗಿ ಬರಲಾರೆವು ತಾಯಿ. ಹಾಗೇನಾದರೂ ನಾವು ಬರೀ ಕೈಲಿ ಬಂದದ್ದೇ ಆದರೆ ಹಂದಿಯ ನರಕವು ತಿಂದಂತೆ ಎಂದು ಹೇಳಿ, ತಾಯಿ ನೀನು ಯಾರಿಗೂ ಹೇಳದಂತೆ ನೀನು ಸುಮ್ಮನೆ ಇರು ಎಂದು ಹೇಳಿ ಗುಪ್ತವಾಗಿ ಕತ್ತಿಗಳನ್ನು ಇರಿಸಿಕೊಂಡು ಮಾರಿ ಕಣಿವೆಗೆ ಬಂದು ಶಿರಚ್ಛೇದನ ಮಾಡಲಿಕ್ಕೆ ಎಳೆದು ತಂದಿರುವ ಸೈನಿಕರೊಡನೆ ಯುದ್ಧ ಮಾಡಿ ಅವರನ್ನು ಸೋಲಿಸಿ ಒಬ್ಬ ಸೈನಿಕನಿಗೆ ಒಂದು ನಾಮವನ್ನಿಟ್ಟು ಕಳಿಸಿ. ಆಗ ಕೆಂಚಯ್ಯನು ತನ್ನ ಮಕ್ಕಳೊಡನೆ ಮನೆಗೆ ಹೋಗದೆ ಗಾದ್ರಿಮಲೆ ರಾಜ ಕಾಟಣ್ಣನ ಆಸ್ಥಾನಕ್ಕೆ ಬಂದರು. ಆಗ ಕಾಟಣ್ಣನು ಅವರನ್ನು ನೋಡಿ ಇವರು ನಮ್ಮ ಎದುರಾಳಿ ಬಲ್ಲಾಳನ ಬಂಟರೆಂದು ತಿಳಿದು ನೋಡಿ ನೋಡದಂತೆ ರಾಜ ಟಿವಿಯಲ್ಲಿದ್ದನು. ಆಗ ಕೆಂಚಯ್ಯನು ಸಿಟ್ಟಿನಿಂದ, ನೀನು ಎಷ್ಟು ಅಹಂಕಾರದಿಂದ ಹಾಗೂ ನೀನು ರಾಜನೆಂಬ ದರ್ಪ ತೋರುತ್ತಿರುವಿ, ನಿನ್ನನ್ನು ರಾಜನಾಗಿ ಮಾಡಿದ್ದು ಸರಿಯಲ್ಲ, ನಾಯಿ ಬಾಲ ಎಂದಿಗೂ ನೇರವಾಗಲ್ಲ, ಅರಸಿ ಬಂದವರನ್ನು ಯಾರನ್ನೇ ಆಗಲಿ ನೀನು ಮಾತನಾಡಿಸುವ ಸಭ್ಯತೆ ನಿನಗಿಲ್ಲವೆಂದು ತಪ್ಪಿಸಿಕೊಂಡು ಬಂದ ಡಿಂಡಿ ಕೆಂಚಯ್ಯನು ರಾಜ ಕಾಟಣ್ಣನಿಗೆ ಕೋಪ ಬರುವ ಹಾಗೆ ಕೋಪದಿಂದ ಹೇಳುತ್ತಾನೆ. ತಕ್ಷಣ ಕಾಟಣ್ಣ ಸಿಟ್ಟಿಗೆದ್ದು ಕೆಂಚಯ್ಯನ ಮೇಲೆ ಕತ್ತಿಯಿಂದ ಒಡೆಯಲಿಕ್ಕೆ ಬಂದು, ಏನು ಅಂದೆ ನೀನು, ನಾವು ಅಸಮರ್ಥರೇ ಎಂದು ನೀನು ಮಾತನಾಡುತ್ತೀಯ, ಎಚ್ಚರವಾಗಿರೆಂದು ಕಡು ಕೋಪದಿಂದ ಗರ್ಜಿಸುತ್ತಾನೆ. ಆಗ ಡಿಂಡಿ ಕೆಂಚಯ್ಯನು ಕಾಟಣ್ಣನಿಗೆ ನಮಸ್ಕರಿಸಿ, ಕಾಟಣ್ಣ, ನಾನು ಬಲ್ಲಾಳನ ರಾಜ್ಯದಲ್ಲಿ ಏನೂ ತಪ್ಪು ಮಾಡಿಲ್ಲದೆ ಶಿರಚ್ಛೇದನಕ್ಕೆ ಒಳಗಾಗಿದ್ದೆ. ನನ್ನ ಮಕ್ಕಳು ದೇವರಂತೆ ಬಂದು ನನ್ನನ್ನು ಬಿಡಿಸಿಕೊಂಡು ಬಂದಿದ್ದಾರೆ. ನಿನ್ನ ಸಿಟ್ಟು ಸಾಮರ್ಥ್ಯ ನನ್ನ ಮೇಲೆ ತೋರಬೇಡ. ಆ ಬಲ್ಲಾಳನು ರಾಜಾದಿ ರಾಜ ಕಾಟಣ್ಣಗಳ ಗಂಡ ಗಂಡರ ಗಂಡ ಬಲ್ಲಾಳನೆಂದು ನಾಮಫಲಕವನ್ನು ಊರ ಬಾಗಿಲಿಗೆ ಹಾಕಿಕೊಂಡಿದ್ದಾನೆ. ಅವನ ಮೇಲೆ ನಿನ್ನ ದರ್ಪ ತೋರಿಸು, ನನ್ನ ಮೇಲೆ ಅಲ್ಲವೆಂದು ಹೇಳುತ್ತಾನೆ. ಆ ಡಿಂಡಿ ಕೆಂಚಯ್ಯನ ಮಾತಿಗೆ ಕೆರಳಿದ ತಕ್ಷಣವೇ ಕಾಟಣ್ಣ ಹೊರಟು ಕರದಲ್ಲಿ ಕತ್ತಿಯನ್ನು ಝಳಪಿಸುತ್ತಾ ತುಬ್ಬದಮ್ಮ ದೇವಿ ಮಂತ್ರಿ ಆಗಿದ್ದರೂ ಸಹ ತುಬ್ಬದಮ್ಮ ದೇವಿಯ ಮಾತನ್ನು ಮೀರಿ ಆ ಬಲ್ಲಾಳನನ್ನು ಬೆಳಿಗ್ಗೆ ಸೂರ್ಯೋದಯವಾಗುವಷ್ಟರಲ್ಲೇ ಅವನನ್ನು ಶಿರವನ್ನು ಕಡಿದು ಬಿಸಾಡುತ್ತಾನೆಂದು ಶಪಥಗೈದನು. ಆಗ ತುಬ್ಬದಮ್ಮ ದೇವಿ ಎಷ್ಟೇ ಸಮಾಧಾನ ಮಾಡಿದರೂ ಸಹ ಕಾಟಣ್ಣ ಕೇಳಲಿಲ್ಲ. ಬೆಳದಿಂಗಳ ರಾತ್ರಿಯಲ್ಲಿ ಕಾಟಣ್ಣನು ಬಲ್ಲಾಳನನ್ನು ಸಂಹಾರ ಮಾಡಲು ಜರಿಮಲೆಯ ಕೋಟೆಯ ಕಡೆಗೆ ಹೊರಟನು. ಕಾಟಣ್ಣನು ಹೋಗುವ ರಭಸಕ್ಕೆ ಕತ್ತಿಯನ್ನು ಝಳಪಿಸುತ್ತಾ ಹೋಗುವಾಗ ಆ ಕತ್ತಿಯು ಬೆಳದಿಂಗಳ ಬೆಳಕಿಗೆ ಫಳಫಳನೆ ಹೊಳೆಯುತ್ತಿತ್ತು. ಅದೇ ಸಮಯದಲ್ಲಿ ಜುಳು ಜುಳು ಹರಿಯುವ ಹಳ್ಳದ ಕಡೆ ಮಡಿವಾಳ ಬುಳ್ಳಯ್ಯನು ತನ್ನ ಗುಂಪಿನೊಂದಿಗೆ ಸುಮಾರು ಹದಿನೈದು ಕತ್ತೆಗಳ ಮೇಲೆ ರಾಜ ಬಲ್ಲಾಳನ ಬಟ್ಟೆಗಳನ್ನು ಇರಿಸಿಕೊಂಡು ನಿಧಾನವಾಗಿ ಆ ಹಳ್ಳದ ಕಡೆ ಬರುತ್ತಿದ್ದನು. ನಂತರ ಅಲ್ಲಿ ನಿಂತ ಮಡಿವಾಳ ಬುಳ್ಳಯ್ಯ ಆ ಹಳ್ಳವನ್ನು ನೋಡಿ, ಆಹಾ, ಏನು ಹಳ್ಳವಿದು, ಮೈ ತುಂಬಿ ಬೋರ್ಗೆರೆದು ಹರಿಯುತ್ತಿದೆ ಎಂದು ಸಂತೋಷಪಟ್ಟು ರಾಜ ಬಲ್ಲಾಳನ ಬಟ್ಟೆಗಳನ್ನು ಇಲ್ಲಿ ಒಗೆಯಲು ಅವರ ಗುಂಪಿಗೆ ಸೂಚಿಸುತ್ತಾನೆ. ಮುತ್ತು ರತ್ನಗಳಿಂದ ಸುಗಂಧ ದ್ರವ್ಯಗಳಿಂದ ಕೂಡಿದ್ದ ರಾಜ ಬಲ್ಲಾಳನ ಬಟ್ಟೆಗಳನ್ನು ಒಗೆದು ತೊಳೆದು ಬೆಳದಿಂಗಳಲ್ಲಿ ಒಣಗಲಿಕ್ಕೆ ಹಾಕಿದರು. ನಂತರ ಮಡಿವಾಳ ಬುಳ್ಳಯ್ಯನು ಘಮ ಘಮ ಎನ್ನುವ ರಾಜನ ಬಟ್ಟೆಗಳ ಹತ್ತಿರಕ್ಕೆ ಬಂದು, ಆಹಾ, ಎಂಥ ಸುಗಂಧ ದ್ರವ್ಯ ಪರಿಮಳದಿಂದ ಕೂಡಿರುವ ಈ ಬಟ್ಟೆಗಳು, ಇವನ್ನು ನಾನು ಒಂದು ಸಾರಿ ಹಾಕಿಕೊಂಡರೆ ಹೇಗೆ ಕಾಣಬಹುದು ಎಂದು ಕನಸಿನತ್ತ ಆಲೋಚನೆ ಮಾಡತೊಡಗಿದನು. ಈ ಯೋಚನೆ ಆಸೆಯಾಗಿ, ಆಸೆ ಅತಿ ಆಸೆಯಾಗಿ ಬುಳ್ಳಯ್ಯನು ರಾಜ ಬಲ್ಲಾಳನ ವಸ್ತ್ರಗಳನ್ನೆಲ್ಲ ಒಂದು ಸಾರಿ ಹಾಕಿಕೊಂಡೇ ಬಿಟ್ಟನು. ಮುಂದೇನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಮಿತ್ರರೇ. ಹೀಗೆ ಎಲ್ಲ ಸಂಚಿಕೆಗಳನ್ನು ನೋಡಲು ತಪ್ಪದೆ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. Neelakantappa B S N L, Hangal, Molakalmuru taluk. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.